Hassan BJP JDS ಮೈತ್ರಿ ಟಿಕೆಟ್ ಅನ್ನು ಕೊಡ್ಲಿಲ್ಲ ಅಂದ್ರೆ ನಿಧಾನಕ್ಕೆ ಪ್ರೀತಂ ಗೌಡ ಕಾಂಗ್ರೆಸ್ಗೆ ಬರ್ತಾರೆ ಅಂತ ಯೋಚನೆ ಹಾಕೊಂಡಿದ್ರು. DK Shivakumar ಎಂತ ರಣತಂತ್ರಗಾರ ಅನ್ನೋದು ಗೊತ್ತು. ಪ್ರೀತಂ ಗೌಡ ಕೊಟ್ಬಿಡೋಣ, ನನ್ನ ಮೈತ್ರಿ ಪಕ್ಷ ಬಿಜೆಪಿ, ಸೊ ಅವ್ರಿಗೆ ಟಿಕೆಟ್ ಕೊಡೋಣ ಅಂತ ಹೇಳಿ ಕೊಡಿಸಿದ್ರೆ ಮಾತ್ರ ಗೆಲ್ಲೋಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಚನ್ನಪಟ್ಟಣದಲ್ಲಿ CP Yogeshwar ಗೆದ್ದ ಹಾಗೆ, ನಿಖಿಲ್ ಸೋತಾಗೆ ಸ್ವರೂಪ್ ಕೂಡ ಹಾಸನದಲ್ಲಿ ಸೋಲ್ತಾರೆ. ಹಾಗಾಗಿ ನೀನು ಬೇರೆ ಯಾವರ ಮಾತನ್ನು ಕೇಳಬೇಡ, ಸುಮ್ಮನೆ ಬಿಜೆಪಿಯಲ್ಲಿ ಇರು ಅಂತ ಬಿಜೆಪಿ ಅವರೇ ಪ್ರೀತಂ ಗೌಡಗೆ ಹೇಳಿದ್ದಾರೆ. ಈಗ ಪ್ರೀತಂ ಗೌಡ ಪರಿಸ್ಥಿತಿ ಹೇಗಿದೆ ಅಂದ್ರೆ, ನೀನು ಬೇರೆ ಎವರ ಮಾತನ್ನು ಕೇಳಿ ಪಕ್ಷವನ್ನ ಬದಲಾಯಿಸಬೇಡ ಅನ್ನುವ ಪರಿಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ಈ ಪ್ರೀತಂ ಗೌಡ ಏನಾದ್ರೂ ಕಾಂಗ್ರೆಸ್ಗೆ ಹೋದ್ರೆ, ಈಗಾಗಲೇ ಕಾಂಗ್ರೆಸ್ ಯಾವ ತರ ಮುನ್ನುಗ್ತಾ ಇದೆ ಅಂದ್ರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋದು ಖಚಿತ. DK Shivakumar ಅವರಿಗೆ ಹಳೆ ಮೈಸೂರು ಭಾಗದಲ್ಲಿ ಮತ್ತಷ್ಟು ಶಕ್ತಿ ಬೇಕು ಅಂತ ಹೇಳಿದ್ರೆ ಪ್ರೀತಂ ಗೌಡ ತರದವರು ಕಾಂಗ್ರೆಸ್ಗೆ ಬರಬೇಕು. ಯಾಕಂದ್ರೆ ಕಾಂಗ್ರೆಸ್ನ ಲೆಕ್ಕಾಚಾರವೇನೋ ಸಹಜವಾಗಿಯೇ ಬಿಜೆಪಿ ಪ್ರೀತಂ ಗೌಡಗೆ ಟಿಕೆಟ್ ಕೊಡೋದಿಲ್ಲ. ಯಾಕಂದ್ರೆ JDS ಗೆದ್ದಿರುವಂತ ಕ್ಷೇತ್ರ ಹಾಸನ, ಅಲ್ಲಿ ಪ್ರೀತಂ ಗೌಡಗೆ ಟಿಕೆಟ್ ಕೊಡುತ್ತಾ ಈಗ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನವನ್ನ ಪ್ರೀತಂ ಗೌಡ ಕೊಟ್ಟಿದ್ದಾರೆ. ಕೊಟ್ಟು ಬಹುಶಃ ಅಲ್ಲೇ ಇರಿಸ್ಕೋತಾರೆ. ಸೊ ಆ ರೀತಿ ಪ್ರಯತ್ನ ಮಾಡಿದ್ರೆ ಹಾಸನ ಬಿಜೆಪಿ JDS ಮೈತ್ರಿ ಟಿಕೆಟ್ ಅನ್ನು ಕೊಡ್ಲಿಲ್ಲ ಅಂದ್ರೆ ನಿಧಾನಕ್ಕೆ ಪ್ರೀತಂ ಗೌಡ ಕಾಂಗ್ರೆಸ್ಗೆ ಬರ್ತಾರೆ ಅಂತ ಯೋಚನೆ ಹಾಕೊಂಡಿದ್ರು. DK Shivakumar ಎಂತ ರಣತಂತ್ರಗಾರ ಅನ್ನೋದು ಗೊತ್ತು. ಪ್ಲಾನ್ ಮಾಡಿ ಹೊಡಿತಾರೆ. ಹೇಗೆ ಚನ್ನಪಟ್ಟಣದಲ್ಲಿ ಹೊಡೆದ್ರೋ ಹಾಗೆ ಪ್ಲಾನ್ ಮಾಡಿ ಹಾಸನದಲ್ಲಿ ಪ್ರೀತಂ ಗೌಡರನ್ನ ಸೆಳ್ಕೊಳ್ಳೋಣ. ಯಾಕೆಂದ್ರೆ ಬಿಜೆಪಿಯ ಹೊರತಾದಂತ ಒಂದು ವರ್ಚಸ್ಸು ಪ್ರೀತಂ ಗೌಡ ಅವರಿಗಿದೆ. ಒಂದು 40,000 ಓಟುಗಳನ್ನ ಯಾವುದೇ ಪಕ್ಷದ ಚಿಹ್ನೆಯಲ್ಲಿ ನಿಂತರೂ ಕೂಡ ತಗೊಳ್ಳುವಂತ ಸಾಮರ್ಥ್ಯ ಇದೆ. ಅಂತಹ ಒಂದು ಪ್ರೀತಂ ಗೌಡ ಜೊತೆಗೆ ಕಾಂಗ್ರೆಸ್ನ ಒಂದು 30-40 ಸಾವಿರ ಮತಗಳು ಸೇರ್ಕೊಂಡ್ರೆ JDS ಅನ್ನ ಆರಾಮಾಗಿ ಮಕಾಡೆ ಮಲಗಿಸಬಹುದು. ಅಲ್ಲಿ ಬಿಜೆಪಿ ನಿಂತ್ಕೊಂಡ್ರು ಮಕಾಡೆ ಮಲಗಿಸಬಹುದು. ಚನ್ನಪಟ್ಟಣದಲ್ಲಿ ಏನ್ ಮಾಡಿದ್ವಲ್ಲ ಅದೇ ಟ್ರಿಕ್ಸ್ ಅನ್ನ ನಾವು ಹಾಸನಕ್ಕೆ ಅಪ್ಲೈ ಮಾಡೋಣ, ಪ್ರೀತಂ ಗೌಡನ ಸೆಳ್ಕೊಂಡು ಅಲ್ಲಿಂದ ಕಾಂಗ್ರೆಸ್ ಅಭ್ಯರ್ಥಿ ಮಾಡೋಣ ಅಂತ ಈಗಾಗಲೇ DK Shivakumar plan ಮಾಡಿ ಪ್ರೀತಂ ಗೌಡನ ಕಾಂಗ್ರೆಸ್ಗೆ ಸೆಳೆಯುವಂತ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ನೀನು ಬೇರೆ ಯಾವರ ಮಾತನ್ನು ಕೇಳಿ ಪಕ್ಷವನ್ನು ಬಿಡಬೇಡ ಅಂತ ಈಗ ಪ್ರೀತಂ ಗೌಡಗೆ ಬಿಜೆಪಿಯವರು ಹೇಳಿದ್ದಾರೆ. ಯಾಕಂದ್ರೆ ನೋಡು, ಈಗಾಗಲೇ ಚನ್ನಪಟ್ಟಣದಲ್ಲಿ HD Kumaraswamy ಅವರ ಕ್ಷೇತ್ರ, ಅವ್ರ ಮಗನನ್ನ ಅಭ್ಯರ್ಥಿ ಮಾಡಿದ್ರು ಕೂಡ ಗೆಲ್ಲಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಹಾಗಾಗಿ ಹಾಸನದಲ್ಲಿ ನಾವು ಟಿಕೆಟ್ ಕೊಡಿಸ್ತೀವಿ. ಯಾಕಂದ್ರೆ ನೋಡಿ, ಯೋಚನೆ ಮಾಡಿ, ಹೇಗೆ ಚನ್ನಪಟ್ಟಣದಲ್ಲಿ DK Shivakumar plan ಮಾಡಿ ಸೋಲಿಸಿದ್ರೋ ಹಾಗೇನೆ ಹಾಸನದಲ್ಲಿ ಕೂಡ ಸ್ವರೂಪ್ ಅವ್ರನ್ನ ಪ್ಲಾನ್ ಮಾಡಿ ಸೋಲಿಸ್ತಾರೆ. ಸುಮ್ಮನೆ ಎಡುಬೇಡಿ, ಸುಮ್ಮನೆ ಯಾಮಾರ್ಬೇಡಿ, ಒಂದ್ ಸೀಟ್ ಕಳ್ಕೋತೀರಾ. ಹೇಗೂ ಪಕ್ಕದ ಬೇಲೂರು ಸಕಲೇಶ್ಪುರ ಎರಡೂ ನಮ್ಮದೇ ಇದೆ, ಅಂದ್ರೆ ಬಿಜೆಪಿಯದ್ದೇ ಇದೆ. ಸೊ ನಮ್ಮ ಪ್ರೀತಮ್ ಗೌಡಗೆ ನೀವು ಟಿಕೆಟ್ ಅನ್ನ ಕೊಡಿ.
ಆ ಮೂಲಕ ಹಾಸನನ ಗೆದ್ದುಕೊಳ್ಳೋಣ, ನಿಮಗೆ ಬೇಕಾದ್ರೆ ಬೇರೆ ಕ್ಷೇತ್ರ ನಾವು ಬಿಟ್ಟುಕೊಡ್ತೀವಿ, ಹಾಗಾಗಿ ಹಾಸನ ಒಂದು ಕ್ಷೇತ್ರದಲ್ಲಿ ಪ್ರೀತಮ್ ಗೌಡಗೆ ಟಿಕೆಟ್ ಅನ್ನ ಕೊಡಿ ಅಂತ ಬಿಜೆಪಿಯವರು ನಾವು ಕೇಳ್ತೀವಿ ಬಿಡಿ, ನೀವು ಯೋಚನೆ ಮಾಡಬೇಡಿ ಅಂತ ಪ್ರೀತಮ್ ಗೌಡ ಅವರಿಗೆ ಗ್ಯಾರಂಟಿಯನ್ನು ಕೊಟ್ಟಿದ್ದಾರಂತೆ. ಇನ್ನು ಪ್ರೀತಮ್ ಗೌಡ ನೀವು ಗ್ಯಾರಂಟಿ ಕೊಡದಿದ್ರೆ ಏನಂತೆ, ಚನ್ನಪಟ್ಟಣದಲ್ಲಿ ಎಕ್ಸಾಂಪಲೇ ಕಣ್ಮುಂದೆ ಇದೆ, ಕುಮಾರಣ್ಣನೇ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅಲ್ಲಿ ಸೋತಾಗೆ ಇಲ್ಲೂ ಸೋಲ್ತೀವಿ. ಈಗಾಗಲೇ JDS ಅಲ್ಲಿ ಯಾವ ಮಟ್ಟಿಗಿನ ಏನು ತಳಮಳ ಇದೆ, ಕಳವಳ ಇದೆ ಅಂತ ಹೇಳಿದ್ರೆ BJP ಹೇಳಿದ್ದನ್ನ ಕೇಳಿಬಿಡೋಣ ಯಾವುದಕ್ಕೂ. ನಾವು ಚನ್ನಪಟ್ಟಣದಲ್ಲಿ CP ಯೋಗೀಶ್ವರ್ಗೆ ಬೇಷರತ್ತಾಗಿ ಟಿಕೆಟನ್ನು ಕೊಟ್ಟಿದ್ದಿದ್ರೆ ಆಗ CP Yogeshwar BJP JDS ಮೈತ್ರಿ ಕ್ಯಾಂಡಿಡೇಟ್ ಆಗಿರ್ತಾ ಇದ್ರು, ಕಾಂಗ್ರೆಸ್ಗೆ ಸ್ಟ್ರಾಂಗ್ ಅಭ್ಯರ್ಥಿನೇ ಇರ್ತಾ ಇರಲಿಲ್ಲ, ಸೋತ್ ಹೋಗ್ಬಿಡ್ತಾ ಇದ್ರು. ನಾವು ಒಂದು ಕ್ಷೇತ್ರನಾದ್ರೂ ಗೆದ್ಕೋಬೋದಾಗಿತ್ತು, ಅಲ್ಲಿ ಎಡವಿದೀವಿ, ಸೋತ್ ಹೋಗಿದ್ದೀವಿ. ಸ್ವರೂಪ್ ಗೆದ್ದಿದ್ದೇನಿದ್ರು ಕೂಡ ಏನು ಪ್ರೀತಮ್ ಗೌಡ ವಿರುದ್ಧ JDS ಏನ್ ಪ್ಲಾನ್ ಮಾಡ್ತು, ಕಾಂಗ್ರೆಸ್ ಮತಗಳನ್ನೇನು ಸೆಳ್ಕೊಳ್ತೋ ಆ ಕಾರಣದಿಂದ ಗೆಲ್ಲೋಕ್ ಸಾಧ್ಯ ಆಗಿದ್ದು. ಮುಂದಿನ ಬಾರಿ ಕಾಂಗ್ರೆಸ್ ಮತಗಳಂತೂ JDSಗೆ ಬರೋದಿಲ್ಲ. ಹಾಸನದಲ್ಲಿ ರೇವಣ್ಣ ಅಂಡ್ ಫ್ಯಾಮಿಲಿ ಯಾವ ಮಟ್ಟಿಗೆ ಹೆಸರನ್ನ ಕೆಡಿಸ್ಕೊಂಡಿದೆ ಅಂದ್ರೆ ರೇವಣ್ಣ ವಿರೋಧಿ ಅಲೆ ಇದೆ, ಗೌಡ್ರ ಕುಟುಂಬಕ್ಕೆ ಹಾಸನದಲ್ಲಿ ವಿರೋಧಿ ಅಲೆ ಇದೆ. ಹೀಗಿರುವಾಗ ಅಲ್ಲಿ ಗೆಲ್ಲುವಂತಹ ಸಾಧ್ಯತೆಗಳು ಇಲ್ಲ. ಆ ಸಾಧ್ಯತೆಗಳು ತೀರಾ ಕಡಿಮೆ ಇರೋದ್ರಿಂದ ಸುಮ್ಮನೆ ನೀವು ಆರಾಮಾಗಿ ಟಿಕೆಟನ್ನು ಚನ್ನಪಟ್ಟಣದಲ್ಲಿ CP ಯೋಗೀಶ್ವರಿಗೆ ಕೊಟ್ಟಿದ್ರೆ ಗೆಲ್ಬೋದಾಗಿತ್ತು. ಹಾಗೇನೆ ಟಿಕೆಟನ್ನು ಇಲ್ಲಿ ನೀವು ಪ್ರೀತಮ್ ಗೌಡ ಕೊಟ್ಟರೆ ಗೆಲ್ಬೋದು, ನೀವು ಮತ್ತೊಮ್ಮೆ ಸ್ವರೂಪ್ ಪ್ರಕಾಶ್ಗೆ ಕೊಟ್ಟರೆ ಸೋಲ್ತೀರಾ. ಯಾಕೆಂದ್ರೆ ಸ್ವರೂಪ್ ತುಂಬ ಆಕ್ಟಿವ್ ಆಗಿ MLA ಆಗಿ ಸದನದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಹಾಸನದ ಒಳಗೆ ಕೂಡ ಓಡಾಡ್ತಾ ಇಲ್ಲ, ಕೆಲಸಗಳಾಗ್ತಾ ಇಲ್ಲ. ಈವನ್ ಹಾಸನದ ಒಳಗೆ UGD ಕೆಲಸಗಳೇನಾಗಿತ್ತು, ಆ UGD ಕೆಲಸಗಳನ್ನ ಯಾವುದನ್ನೆಲ್ಲ ಪ್ರೀತಮ್ ಗೌಡ ಶುರು ಮಾಡಿದ್ರು ಅದನ್ನ ಮುಗಿಸೋಕೆ ಆಗಿಲ್ಲ ಇನ್ನೂ ಕೂಡ. ಸೊ ಹಾಗಿರುವಂಥ ಪರಿಸ್ಥಿತಿಯಲ್ಲಿ ಮುಂದಿನ ಚುನಾವಣೆಯಲ್ಲಿ HD Kumaraswamy ಏನು ಸ್ವರೂಪ್ ಪ್ರಕಾಶ್ಗೆ ಇಡೀ ರೇವಣ್ಣ ಕುಟುಂಬದ ವಿರೋಧವನ್ನ ಎದುರಿಸಿ, ಭವಾನಿ ರೇವಣ್ಣ ನಿಲ್ತೀನಿ ಅಂದ್ರು ಬೇಡ ಅಥವಾ ಬೇರೆ ಯಾರು ನಿಲ್ತೀನಿ ಅಂದ್ರು ಬೇಡ, ನಾನು ಹೇಳಿದವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಪಟ್ಟು ಹಿಡಿದು ಸ್ವರೂಪ್ ಪ್ರಕಾಶ್ಗೆ ಟಿಕೆಟ್ ಅನ್ನ ಕೊಡಿಸಿದ್ರು. ಈಗ ಸ್ವರೂಪ್ ಪ್ರಕಾಶ್ಗೆ ಕುಮಾರಸ್ವಾಮಿ ಅವರೇ ಹೇಳಿ, ಬೇಡಪ್ಪ ನಾನು ನಿಂಗೆ ಟಿಕೆಟ್ ಕೊಡಿಸಿದ್ದೆ, ಈ ಸಾರಿ ನಿಂತ್ರೆ ಸೋಲ್ತೀಯ, ಸೊ ಬೇಡ, ಪ್ರೀತಮ್ ಗೌಡ ಕೊಟ್ಬಿಡೋಣ, ನನ್ನ ಮೈತ್ರಿ ಪಕ್ಷ BJP, so ಅವ್ರಿಗೆ ಟಿಕೆಟ್ ಕೊಡೋಣ ಅಂತ ಹೇಳಿ ಕೊಡಿಸಿದ್ರೆ ಮಾತ್ರ ಗೆಲ್ಲೋಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಚನ್ನಪಟ್ಟಣದಲ್ಲಿ CP Yogeshwar ಗೆದ್ದ ಹಾಗೆ, ನಿಖಿಲ್ ಸೋತಾಗೆ ಸ್ವರೂಪ್ ಕೂಡ ಹಾಸನದಲ್ಲಿ ಸೋಲ್ತಾರೆ. ಹಾಗಾಗಿ ನೀನು ಬೇರೆ ಯಾವರ ಮಾತನ್ನು ಕೇಳಬೇಡ, ಸುಮ್ಮನೆ BJPಯಲ್ಲಿ ಇರು ಅಂತ BJP ಅವರೇ ಪ್ರೀತಮ್ ಗೌಡಗೆ ಹೇಳಿದ್ದಾರೆ. ಕೂಲಾಗಿ ಪ್ರೀತಮ್ ಗೌಡ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು, ನಾನು ಯಾವ ಪಕ್ಷದಲ್ಲಿದ್ರೂ ಕೂಡ ನೀವು ನನಗೆ ಆಶೀರ್ವಾದ ಮಾಡಿ ಅಂತ ShreyasPatel ಇದ್ದಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಅವ್ರನ್ನ ಮೆಚ್ಕೊಂಡ್ರು, ಅವ್ರ ಬಗ್ಗೆ ಮಾತಾಡಿದ್ರು. ಅಲ್ಲಿ ಒಂದು ಮಿಸ್ ಹೊಡಿತು, ಓ ಏನಾದರೂ ಪ್ರೀತಮ್ ಗೌಡ ಕಾಂಗ್ರೆಸ್ ಕಡೆ ಒಂದು ಕಾಲು ಇಡ್ತಾ ಇದ್ದಾರಾ, ಒಂದು ಹೆಜ್ಜೆ ಇಟ್ಟಿದ್ದಾರಾ ಅಂತ. ಬಟ್ ಅದು ಆಗಲ್ಲ. ಯಾಕಂದ್ರೆ ಪ್ರೀತಮ್ ಗೌಡ ಹೀಗೆ ಹೇಳಿರುವಂಥದ್ದು ಏನು ಬಿಜೆಪಿಯವ್ರಿಗೊಂದು ಎಚ್ಚರಿಕೆ ಕೊಡೋದಕ್ಕೆ, ನೀವು ಮುಂದಿನ ಸಾರಿನೂ ಏನು ಕುಮಾರಸ್ವಾಮಿ ಅವ್ರನ್ನ ಕನ್ವಿನ್ಸ್ ಮಾಡಿ ಟಿಕೆಟನ್ನು ನನಗೆ ಕೊಡಿಸದೇ ಇದ್ರೆ ಚನ್ನಪಟ್ಟಣದಲ್ಲಿ ಆಗಿರೋ ರೀತಿಯಲ್ಲಿ ನಾನು ಕಾಂಗ್ರೆಸ್ಗೆ ಹೋಗ್ತೀನಿ, ಸೇಮ್ CP Yogeshwar ಪೊಸಿಷನಲ್ಲಿ ನಾನಿರ್ತೀನಿ, ನಾನು ನಿಮ್ಮನ್ನು ಸೋಲಿಸ್ತೀನಿ, DK Shivakumar ಹಾಸನ ಗೆದ್ಕೋಬೇಕು ಅಂತ ಆ ಶಕ್ತಿ ತುಂಬ್ತಾರೆ. ಸಹಜವಾಗಿ ಶಿವಲಿಂಗೇಗೌಡ ಇದ್ದಾರೆ, ಅವರು ಅರಸೀಕೆರೆಯಿಂದ ಇದ್ದಾರೆ. ಆ ಒಂದು ಏನು ಕಾಂಗ್ರೆಸ್ ಹಾಸನ್ ಬೆಲ್ಟನ್ನು ಕಾಂಗ್ರೆಸ್ ಮತ್ತಷ್ಟು ಸ್ಟ್ರಾಂಗ್ ಮಾಡ್ಕೋಬೇಕು ಅಂತ ಎಫರ್ಟ್ ಹಾಕಿನೇ ಹಾಕುತ್ತೆ. ಯಾಕಂದ್ರೆ ರಾಮನಗರ ಗೆದ್ಕೊಂಡಾಗಿದೆ, ಕಂಪ್ಲೀಟ್ ಕ್ಲೀನ್ ಸ್ವೀಪ್. ಇನ್ನೊಂದು ಕಡೆ ಮೈಸೂರಲ್ಲಿ ಕಾಂಗ್ರೆಸ್ ದೊಡ್ಡದಾಗಿ ಶಕ್ತಿ ಪ್ರದರ್ಶನ ಮಾಡಿದೆ, ಮಂಡ್ಯದಲ್ಲಿ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಇದೆ. ಹಾಸನ ಒಂದ್ ತಾನೇ ಕ್ಯಾಪ್ಚರ್ ಮಾಡ್ಕೋಬೇಕಾಗಿರೋದು, ಫುಲ್ ಸರ್ಕಾರನೇ ತಗೊಂಡೋಗಿ ಇಳಿಸ್ತೀವಿ ಅಂತ ಹೇಳಿ ರೆಡಿ ಆಗ್ತಾರೆ DK Shivakumar. ಹಾಗಾಗಿ ಅಂಥ ರಣತಂತ್ರಗಾರನ ಮುಂದೆ ಎಡವಟ್ಟು ಮಾಡೋದು ಬೇಡ ಅಂತ ಈ ಬಾರಿ ಸ್ವಲ್ಪ ಸಾಫ್ಟ್ ಆಗಿ ಪ್ರೀತಮ್ ಗೌಡಗೆ ಟಿಕೆಟ್ ಕೊಡ್ತಾರೆ. ಅದು ಕೊಡಬೇಕು ಅನ್ನೋ ಕಾರಣಕ್ಕೆ ಹೆದರ್ಸ್ತಾ ಇದ್ದಾರೆ ಇಲ್ಲಿ ಪ್ರೀತಮ್ ಗೌಡ. ಒಂದು ಭಯ ಇಟ್ಟಿರೋಣ, ನನ್ನನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ದೀನಿ ಅಂದ ಕೂಡಲೇ ನಾನು ಟಿಕೆಟ್ ಕೇಳಲ್ಲ ಅನ್ಕೋಬೇಡಿ. ಸೊ ನನಗೆ ಹಾಸನ ಟಿಕೆಟ್ ಬೇಕು BJP JDS ಮೈತ್ರಿಯಲ್ಲಿ, ಇಲ್ಲಾಂದ್ರೆ ಸೇಮ್ ಸೀನ್ ರಿಪೀಟ್ ಆಗುತ್ತೆ. 2024ರಲ್ಲಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಏನಾಗಿತ್ತೋ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಅದೇ ಸೀನ್ ಹಾಸನದಲ್ಲಿ ರಿಪೀಟ್ ಆಗುತ್ತೆ. ನಾನು ರೆಬೆಲ್ಲ ಕಾಂಗ್ರೆಸ್ಗೆ ಹೋಗ್ತೀನಿ, ಸೊ ಈಗಲೇ ನನಗೆ ಗ್ಯಾರಂಟಿ ಕೊಡಿ ಅಂತ ಹೇಳಿ ಪ್ರೀತಮ್ ಗೌಡ ಒಂದು ಏನು ತಮ್ಮ ಹೆಜ್ಜೆನ ಮುಂದಿಟ್ಟಿದ್ದಾರೆ. ಅದಕ್ಕೇನೆ ಅವರು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ShreyasPatel ಜೊತೆ ಕೂತ್ಕೊಂಡು ಆ ರೀತಿಯ ಒಂದು ನಾನು ಎಲ್ಲಿದ್ರೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ಹೇಳಿರುವಂಥದ್ದು. ಬಟ್ ಹಾಗಾಗಲ್ಲ ಅನ್ಕೋತೀವಿ. ಈ ಬಾರಿ ಕುಮಾರಸ್ವಾಮಿ ಅವರು ಸಾಫ್ಟ್ ಆಗ್ತಾರೆ, ಹಾಸನದಲ್ಲಿ ಪ್ರೀತಮ್ ಗೌಡ ಟಿಕೆಟ್ ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ. ನಿಮಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ. ಇದು ನಮಗನ್ಸಿದ್ದು, ಸೊ ಹಾಗಾಗಿ ನಿಮ್ಗನ್ಸಿದ್ದು ನೀವು ಕೂಡ ಕಮೆಂಟ್ ಮಾಡ್ಬೋದು. ಮತ್ತಷ್ಟು ಈ ರೀತಿಯ ರಾಜಕೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ oneindia Kannada.